ತುಳುನಾಡದ ಮಾತ ಬಂಧುಲೆಗ್ಲ ಸೊಲ್ಮೆಲು. ಯಾನು ಶ್ರೀಕಾಂತ್ ಶೆಟ್ಟಿ ಕಾರ್ಕಳ. ನೆಲ್ಲಿದಡಿಗುತ್ತು ಕಾಂತೇರಿ ಜುಮಾದಿ ದೈವಸ್ಥಾನ ಸುಮಾರು 800 ವರ್ಷದ ಇತಿಹಾಸ ಇಪ್ಪುನಂಚಿನ ಒಂಜಿ ಚಾರಿತ್ರಿಕವಾಯಿನ ಪ್ರದೇಶ. ಆ ಕ್ಷೇತ್ರವನ್ನು ಒರಿಪೊಡು ಪನ್ಪುನಂಚಿನ ಉದ್ದೇಶಡು ತುಳುನಾಡದ ಮಾತ ಬಂಧುಲು ಒಂಜಿ ಸ್ವರಟು ಲಕದುಂತುದು ತಡಿಕೊರ್ದು ಒಂಜಿ ಹೋರಾಟನು ಮಲ್ತೀನಿ. ಆ ಹೋರಾಟದ ಪ್ರತಿಫಲ ನಮ್ಮನ ಕಣ್ಣೆದುರು ನಮ್ಮ ತೂವೊಂದುಲ್ಲ. ಮೊರಣಿ MP, MLA ಬೊಕ್ಕ ಜಿಲ್ಲಾಧಿಕಾರಿ ಮೊಗಲ ಮಾತೆರ ನೇತೃತ್ವದ ಒಂಜಿ ಸಭೆ ಆದ್ ಆಯ್ನಾತ್ ಬೇಗ ಕುಟುಂಬದ ಸದಸ್ಯರಿಗೆ ಒವ್ವೇ ಥರದ ಸಮಸ್ಯೆ ಆವಂದಿನ ರೀತಿಯಲ್ಲಿ ಐತ ಆರಾಧನಾ ವಿಧಿವಿಧಾನ ಮಲ್ಪರ ಅವಕಾಶ ಮಲ್ತುಕೊರಡು, ಬೊಕ್ಕ ದೈವಸ್ಥಾನನು ಆ ದೈವದ ಪುದರಿಗೆ ಮಲ್ತುಕೊರಡು, ಐಕೊಂಜಿ ತಾದಿದ ಸಂಪರ್ಕಲ ಮಲ್ತುಕೊರಡು ಪನ್ಪುನಂಚಿತ್ನ ಆದೇಶನೂ ಜಿಲ್ಲಾಧಿಕಾರಿಗಳು ಕೊರ್ತೇರು. ನೆಕ್ ಎಂಚ ಕಾನೂನಾತ್ಮಕವಾದ ಎಂಚ ಮಾರ್ಗೋಲುಲ್ಲ ಪನ್ಪುನವಿನ ನಾಡ್ರೆ ಬೋಡಾದು ಅಧಿಕಾರಿಗಳಿಗೆ ಒಂಜಿ 2 ದಿನದ ಅವಧಿನ ಕೊಡ್ದಿತ್ತೇರು. 2 ದಿನ ಬುಡ್ದು SEZ the ಅಧಿಕಾರಿಲು ಸ್ವತಃ ನೆಲ್ಲಿದಡಿ ಗುತ್ತದ ಚಾವಡಿಗೆ ಬತ್ತದು ದೈವದ ಎದುರು ಆ ಗಂಧ ಪ್ರಸಾದ ಪತ್ತಿಯರು. ಐಡ್ದು ಬೊಕ್ಕ ಅಗಲು ಆ ಇಡೀ ಪ್ರದೇಶನು ಪರಿವೀಕ್ಷಣೆ ಮಲ್ತದು ವಾ ಪ್ರದೇಶೊಡ್ದು ಐಕ್ ತಾದಿದ ಸಂಪರ್ಕ ಕೊರಲಿ ಪನ್ಪುನವೆಲ್ಲ ಅಗಲು ತೂದು ಅಲ್ಪಡ್ದು ಸಂಪರ್ಕ ಕೊರ್ಪುನಂದಾಂಡ ಎಂಚ, ಆ ಜಾಗದ ಡಿನೋಟಿಫೈದ ಪ್ರಕ್ರಿಯೆ ಎಂಚ, ನೆತ್ತ ಮಾತೈತ ಬಗ್ಗೆ ಒಂಜಿ ಮಾಸ್ಟರ್ ಪ್ಲಾನ್ ತಯಾರಾವೊಂದುಂಡು. ಬಾರಿ ಪೊರ್ಲುಡು ಈ ಒಂಜಿ ಚಟ ಕೆಲಸಡು ನಮ್ಮ ಮಾತ ಆ ಕೊರ್ನೆಂಚಿತ್ನ ಸಹಕಾರ, ಆ ದೈವದ ಅನುಗ್ರಹದ ಫಲೊಟ್ಟು ಇನಿ ನಮಗೆ ಐತ ಫಲಿತಾಂಶ ತೂವರೆ ಸಾಧ್ಯ ಆವೊಂದುಂಡು. ನಮ್ಮ ಪಂದಿತ್ತ ಒಂಜಿ ವೇಳೆ ಈ ನಮನ ಬೇಡಿಕೆನು ಅಗಲು ಗಮನ ಕೊರ್ಜಿರಂದಾಂಡ ನಮ್ಮ ಮಾತ ನೆಲ್ಲಿದಡಿ ಗುತ್ತುಗು 12ನೇ ತಾರೀಕಿಗೆ ಪಾದಯಾತ್ರೆ ಮಲ್ಪುವ, ಒಂಜಿ ರೂಪದ ಪ್ರತಿಭಟನೆ ಮಲ್ಪುವ SEZ the gate ಎದುರುಡು ಪನ್ಪುನಂಚಿತ್ನ ಒಂಜಿ ಕರೆನು ಕೊರ್ದಿತ್ತ. ಅಪಗಾಂಡ ನಾ ದುಂಬುಗು ದಾದ ಮಲ್ಪೊಡು ಪನ್ಪುನೈತ ಬಗ್ಗೆ ಒಂಜಿ ಅದು ಗೊಂದಲೊಳಿತ್ತ. ದಯಗೆಂಡದಾಂಡ ನೆಲ್ಲಿದಡಿ ಗುತ್ತದ ಕುಟುಂಬಿಕರ ಅವರಿಪ್ಪ ಅತ್ತನಾಂಡ ಈ ಹೋರಾಟೊಡಿಪ್ಪುನಂಚಿತ್ನ ಪ್ರಮುಖರಿಗೆ ಒಂಜಿ ಬಾರಿ ಮಲ್ಲ ಗೊಂದಲದಾದ ಕೇಂಡ ಇನಿ ಅಧಿಕಾರಿಗಳು ಕೆಲಸ ಮಲ್ತೊಂದುಲ್ಲೆರು, ರಾಜಕಾರಣಿಲು ಏರ್ಲ ನೆಕ್ಕು ವಿರೋಧ ಇಜ್ಜೆರು, ಮಾತೆರ್ಲ ಒಂದು ಆವಡು ಪನ್ಪುನಂಚಿತ್ನ ಆಶಯನು ದೀವೊಂದು ಮಾತೆರ್ಲ ನೆಕ್ಕು ಬೆರಿತಾಂಗು ಕೊರ್ತೇರು. ಅಂಚಾದಿಪ್ಪುನಗ ನಮ್ಮ ವಾ ಕಾರಣಗೂ ಪಾದಯಾತ್ರೆನ ಮಲ್ಪೊಡು. ಈ ಪೊರ್ತುಡು ನಮಕ್ ಪಾದಯಾತ್ರೆದ ಅನಿವಾರ್ಯತೆ ಇಜ್ಜಿ. ಆಂಡ ನಮನ ತುಳುನಾಡದ ಸಾವಿರ ಸಾವಿರ ಜನ ಮಂದೆಲು ನೆಲ್ಲಿದಡಿ ಗುತ್ತದ ಆ ಪರಮ ಪವಿತ್ರವಾಯಿನ ಮಣ್ಣದ ಇತಿಹಾಸವನ್ನು ಕೇಂದೇರು, ಆ ಚರಿತ್ರೆಯನ್ನು ಕೇಂದೇರು. ಅಂಚಿತ್ನ ಒಂಜಿ ಆ ಪವಿತ್ರವಾಯಿನ ಮಣ್ಣಿಗೆ ಪೋವಡು ಪನ್ಪುನಂಚಿತ ಅಪೇಕ್ಷೆ ಮಸ್ತ್ ಜನ ಬಂಧುಲೆಡ ಉಂಡು. ಅಂಚ ಅದು 17ನೇ ತಾರೀಕು ದಾನಿ ನಮ್ಮ ಮಾತ ಆ ಜಾಗಕ್ಕೆ ಪೋದು ಅಪ್ಪೆ ಧರ್ಮದೈವ ಜುಮಾದಿರ ಒಂಜಿ ಒಂಜಿ ಆಶೀರ್ವಾದವನ್ನು ನಟ್ಟುಡ್ದಾಯಿ ಕೇಂದಾಂಡ ಒಂಜಿ ಸಾಮೂಹಿಕವಾಯಿನಂಚಿತ್ನ ಪ್ರಾರ್ಥನೆಯನ್ನು ಮಲ್ತದು ಆ ಏಯ್ನ ಒಂದು ಅಧಿಕಾರಿಗಳು ಮಲ್ಪುನಂಚಿತ್ನ ಕೆಲಸ ಉಂಡು, ಅಗುಲು ಮಲ್ತೊಂದಿಪ್ಪುನಂಚಿತ್ನ ಪ್ರಯತ್ನ ಉಂಡು. ಅಂಚನೆ ನಮ್ಮನ ಜನಪ್ರತಿನಿಧಿಗಳು ಮಲ್ಪುನಂಚಿತ್ನ ಪ್ರಯತ್ನದಾದುಂಡು. ಈ ಪ್ರಯತ್ನಡು ಒಂಜಿ ಎಡ್ಮೆದ 7 ಭಾಗದಾತ ವಿಘ್ನ ಬರ್ರೆ ಬುಡಂದೆ ಮಲೆಯಾದ ಬರ್ಪುನತ್ತಿನಂದಾಂಡವೇನು ಮೈಂದಾದ ಪಾರಾದು ಆ ಒಂಜಿ ಆಪುನಂಚಿತ್ನ ಧರ್ಮದ ಕಾರ್ಯ ಕ್ಷೇತ್ರನ ಒರಿಪುನಂಚಿತ್ನ ಒಂಜಿ ಧರ್ಮ ಕಾರ್ಯದಾದ ಉಂಡು. ಅವು ಪೊರ್ಲುಡು ಆಪುಲಕ್ಕ ಆ ಅಪ್ಪೆನ ಮಕ್ಕ ಅನುಗ್ರಹ ಮಲ್ಪೊಡು ಬಂದು ನಮ್ಮ ಮಾತ ಒಂಜಿ ಸಾಮೂಹಿಕ ಪ್ರಾರ್ಥನೆ ಮಲ್ಪೊಲಿ. ಐಕು ಬಡಾದು ತುಳುನಾಡಡಿ ಏರು ಏರು ಈ ಒಂಜಿ ಅಭಿಯಾನಡು ನಮ್ಮನೊಟ್ಟಿಗೆ ಪಾಲು ಪಡೆದರ ಪ್ರತಿ ವರಿಲ ಆನಿದ ದಿನ ಆ ನೆಲ್ಲಿದಡಿ ಗುತ್ತುಗು ಬಲೆ ನಮ್ಮ ಮಾತ ಸಾಮೂಹಿಕ ವಾಯಿನಂಚಿತ್ನ ಪ್ರಾರ್ಥನೆ ಮಲ್ಪುಗ 17ನೇ ತಾರೀಕಿಗೆ ನಮ್ಮ ಮಾತ ಅಲ್ಪ ಒಟ್ಟಾಕ ಬಂದು ಈ ಮೂಲಕ ವಿನಂತಿ ಮಲ್ತೊಂದುಲ್ಲೆ.